Vruchika Rashi. ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರಿಗೆ ಸ್ವಲ್ಪ ಅಪಜಯ, ಅಪಮಾನಗಳು, ಅಹಿತಕರ ವಾತಾವರಣಗಳನ್ನ ನೀವು ಕಾಣ್ಬೋದು. ನಿಮ್ಮ ಕ್ಷೇತ್ರದಲ್ಲಿ ನಿಮಗೆ ಸಾಕಷ್ಟು ವಿಚಾರಗಳಲ್ಲಿ ನಿಮಗೆ ನೋವು ಕೊಡುವಂಥ ಜನರು ಇರ್ಬೋದು ಮತ್ತು ಸಾಕಷ್ಟು ವಿಚಾರಗಳನ್ನ ನೀವು ಮಾಡಿರ್ತೀರಿ. ಇವತ್ತೇನೋ ವಿಚಾರ ಪ್ರಸ್ತಾಪ ಮಾಡಬೇಕು, ಈ ವಿಚಾರ ಆಗುತ್ತೆ, ಅಥವಾ ಏನೋ ಖರೀದಿ ಮಾಡಬೇಕು, ಸಾಕಷ್ಟು ವಿಚಾರನ ನೀವು ಇವತ್ತು ಆಸೆ ಇಟ್ಕೊಂಡಿರ್ತೀರಿ. ನೀವು ಇವತ್ತು ಇದೆಲ್ಲ ಇಟ್ಕೊಂಡು ನೀವು ಹೊರಗಡೆ ಹೋಗ್ತೀರಿ. ಆ ಎಲ್ಲದೂ ಸಮೇತವಾಗಿ ಇವತ್ತು ಖಂಡಿತವಾಗಲೂ ಅಪಜಯ ಆಗುತ್ತೆ. ಅಷ್ಟು ಉತ್ತಮವಾಗಿಲ್ಲ, ಉತ್ತಮವಾಗಿಲ್ಲ. ಇವತ್ತು ಸಂಪೂರ್ಣ ದಿನ ನೀವತ್ತು ಕೋಪಮಯವಾಗೇ ಇರ್ತೀರಿ. ನೀವು ಎಲ್ಲರ ಮೇಲೂ ಯಾರೋ ಮಾಡಿದ ತಪ್ಪನ್ನು ಯಾರ ಮೇಲೋ ಕೋಪ ತೀರಿಸ್ಕೋತೀರಿ. ಆಚೆ ಮಾಡಿ ಯಾರೋ ಮಾಡಿದ ತಪ್ಪನ್ನು ಮನೇಲಿ ಹೆಂಡತಿ ಮಕ್ಕಳ ಮೇಲೆ ಕೋಪ ತೀರಿಸ್ಕೋತೀರಿ. ಮನೇಲಿ ಹೆಂಡತಿ ಮಕ್ಕಳು ಆಡಿದ್ದನ್ನು ಹೊರಗಡೆ ಬಂಧು ಮಿತ್ರ ಹತ್ರ, ಸ್ನೇಹಿತರ ಹತ್ರ ತೀರಿಸ್ಕೋತೀರಿ. ಹೀಗಾಗೋದ್ರಿಂದ ಸಾಕಷ್ಟು ಅನಾಹುತಗಳು, ಸಮಸ್ಯೆಗಳು, ಬೇಸರಗಳಾಗೋ ಸಮಸ್ಯೆ ಬರ್ತಿರೋದ್ರಿಂದ ಇವತ್ತು ಸ್ವಲ್ಪ ಹುಷಾರಾಗಿರಿ. ಹುಷಾರಾಗಿ ಮಾತಾಡೋದ್ರಿಂದ ನಿಮ್ಮ ಕಾರ್ಯಗಳು ಸ್ವಲ್ಪ ಯಶಸ್ವಿ ಆಗೋಂಥ ಪರಿಸ್ಥಿತಿ ಬರ್ಬೋದು. ಇವತ್ತು ನೀವು ವಿಶೇಷವಾಗಿ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳೋದ್ರಿಂದ, ಅದಕ್ಕಿಂತ ವಿಶೇಷವಾಗಿ ಪಾರ್ವತಿ ದೇವಿ ಅಂತ ಹೇಳ್ತೀವಿ, ಪಾರ್ವತಿ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಉಗ್ರವಾದಂಥ ಕೋಪ ಶಾಂತವಾಗಬೇಕಾದ್ರೆ ಪಾರ್ವತಿ ದೇವಿನ ಪ್ರಾರ್ಥನೆ ಮಾಡಿ ಖಂಡಿತವಾಗ್ಲೂ ಇವತ್ತು ನಿಮಗೆ ಯಶಸ್ವಿಯಾದಂಥ ದಿನ ಇವತ್ತಾಗಿರುತ್ತೆ.